ನಮಸ್ತೆ, nakshatra nadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ನಕ್ಷತ್ರ ನಾಡಿಯಲ್ಲಿ ನೀವು ಕೂಡ ಜ್ಯೋತಿಷ್ಯವನ್ನ ಕಲ್ತ್ಕೋಬೇಕು ಅಂತ ಹೇಳಿ ಆಸೆಯಿಂದ ಇದ್ರೆ ಅಂಥವರು nakshatra nadi ಕಾರ್ಯಕ್ರಮವನ್ನ ನೋಡ್ತಾ ಇರೋರು ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರನ್ನ ನೋಟ್ ಡೌನ್ ಮಾಡಿಕೊಂಡು ನೀವು ರಿಜಿಸ್ಟರ್ನ ಮಾಡಿಕೊಂಡ್ರೆ ನೀವು ಕೂಡ ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು. jyotishya ಕ್ಲಾಸಸ್ನ ಹೇಗೆ ಹೇಳ್ಕೊಡ್ತಾರೆ ಅನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. jyotishya ಅಂತಂದ್ರೆ ನಾವು ಈ ಜಪ ತಪಗಳೆಲ್ಲ ಮಾಡಬೇಕಾ, ದೇವರನ್ನ ಒಲಿಸ್ಕೊಳ್ಬೇಕಾ, ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅನ್ನುವಂತಹ ಒಂದಷ್ಟು ಪ್ರಶ್ನೆ ನಿಮ್ಮನ್ನ ಕಾಡದೆ ಇರೋದಿಲ್ಲ. ಅಷ್ಟೆಲ್ಲ ಮಾಡುವಂತಹ ಅವಶ್ಯಕತೆ ಏನಿಲ್ಲ. jyotishya ಅಂತಂದ್ರೆ ವಿಜ್ಞಾನ ಅನ್ನೋದನ್ನ ನಮಗೂ ನಿಮಗೂ ಶಾಲೆಯಲ್ಲೇ ಹೇಳ್ಕೊಟ್ಟಿರ್ತಾರೆ. ಅದರ ಮುಂದುವರಿದ ಭಾಗ ಅನ್ನುವಂತಹ ರೀತಿಯಲ್ಲಿ ವಿಜ್ಞಾನದ ರೀತಿಯಲ್ಲಿ ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಳೋದು. ಈಗ ವಿಜ್ಞಾನ ನಮಗೆ ಗೊತ್ತಿದ್ರೆ jyotishya ಬಹಳ ಸುಲಭವಾಗಿರತ್ತೆ. ಸೊ ಹಾಗಾಗಿ ಜ್ಯೋತಿಷ್ಯವನ್ನ ಕಲ್ತ್ಕೊಂಡು ನಮ್ಮನ್ನ ನಾವೇ ಉದ್ಧಾರ ಮಾಡ್ಕೊಳ್ಳೋದು ಒಳಿತಲ್ವಾ? ಎಲ್ಲೋ ಹೋಗಿ ಏನೋ ಕೇಳ್ಕೊಂಡು ಇನ್ನೇನೋ ತಲೆ ಕೆಡಿಸ್ಕೊಂಡು ಅಯ್ಯೋ ಹೀಗಾಗ್ಬಿಡುತ್ತೆ ಹಾಗಾಗ್ಬಿಡುತ್ತೆ ನಮ್ಮ ಜೀವನದಲ್ಲಿ ಅನ್ನುವಂತಹ ಒಂದಷ್ಟು ಟೆನ್ಷನ್ಗಳನ್ನ ತೆಗೆದುಕೊಳ್ಳುವ ಮುನ್ನ ನಾವೇ ಜ್ಯೋತಿಷ್ಯವನ್ನ ಕಲ್ತ್ಕೊಂಡ್ರೆ ಎಷ್ಟು ಸುಲಭವಾಗಿರುತ್ತೆ ಅಲ್ವಾ ನಮ್ಮ ಜೀವನ. ನಕ್ಷತ್ರ ನಾಡಿಯ ತರಗತಿಗಳು ಇದೇ ಅಂದ್ರೆ 2026ರ ಫೆಬ್ರವರಿ 10ನೇ ತಾರೀಕಿನಂದು ಕ್ಲಾಸಸ್ಗಳು ಆರಂಭ ಆಗತ್ತೆ. ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೋಟ್ ಡೌನ್ ಮಾಡಿಕೊಂಡು ರಿಜಿಸ್ಟರ್ನ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ನೋಡಿ, ನಮ್ಮ ಜೀವನದಲ್ಲಿ jyotishya ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿಯಾಗಿ ವಾಸ್ತು ಕೂಡ ಇಂಪಾರ್ಟೆಂಟ್ ಅಲ್ವಾ? ನಾವು ಇರುವಂತಹ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ವಾಸ್ತು ದೋಷ ಇದೆಯಾ? ನಾವು ಈಗಾಗಲೇ ಒಂದು ಮನೆ ಕಟ್ಕೊಂಡು ಹೋಗ್ಬಿಟ್ಟಿರ್ತೀವಿ, ಯಾರೋ ಒಬ್ರು ಹೇಳ್ಕೊಟ್ಟಿರ್ತಾರೆ ಈ ರೀತಿಯಾಗಿ ಮಾಡಿ, ಈ ರೀತಿಯಾಗಿ ಇದು ಮಾಡಿ ಅಂತ ಹೇಳಿ, ಅಲ್ಲಿ ಒಂದಷ್ಟು ವಾಸ್ತು ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಾ ಇರ್ತೀವಿ. ಸೊ ಅದನ್ನ ಹೇಗೆ ಫೇಸ್ ಮಾಡ್ಬೋದು ಮತ್ತೆ ಏನೆಲ್ಲ ಸಮಸ್ಯೆಗಳಾಗತ್ತೆ ವಾಸ್ತು ದೋಷ ಇದ್ರೆ ಅಂತ ಹೇಳಿ ಜನವರಿ 5ನೇ ತಾರೀಕಿನಂದು ಈ ವಾಸ್ತು ದೋಷದ ಬಗ್ಗೆ ವಾಸ್ತು ತರಗತಿಗಳು ಕೂಡ ನಡ್ಸ್ಕೊಡ್ತಾರೆ ಗುರುಜಿ. ನೀವು ಆ ಒಂದು ಕ್ಲಾಸಸ್ಸನ್ನು ಕೂಡ ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಮತ್ತೆ ಈ ಎಲ್ಲ ಸಮಸ್ಯೆಗಳು ಹೇಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಸಾಕಷ್ಟು ಯೋಚನೆ ಮಾಡಿ ಎಷ್ಟೆಷ್ಟು ಲಕ್ಷ ಖರ್ಚು ಮಾಡಬೇಕೋ ಏನೋ ಅನ್ನುವಂತಹ ಪ್ರಶ್ನೆಗಳು ನಿಮ್ಮನ್ನು ಕಾಡದೆ ಇರೋದಿಲ್ಲ. ಕೇವಲ 7,000ದಲ್ಲಿ ನೀವು ಜ್ಯೋತಿಷ್ಯವನ್ನು ಕಲ್ತ್ಕೊಳ್ಬಹುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ನಮ್ಮ ಜೊತೆ ಇದ್ದಾರೆ pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ಈಗ ನೋಡಿ, ನೀವು ಈ ಹಿಂದೆ ಈಗಾಗಲೇ ಜನವರಿ 1 ಮತ್ತು 2ನೇ ತಾರೀಕಿನ ಬಗ್ಗೆ ಮಾಹಿತಿಯನ್ನ ನೀಡಿದ್ರಿ. ಮತ್ತೆ ಈ 3ನೇ ತಾರೀಕಿನಲ್ಲಿ ಹುಟ್ಟಿದವರು ಈಗ 3 ನಂಬರ್ ಆಗಿರ್ಬೋದು ಅಥವಾ 12 ಆಗಿರ್ಬೋದು, ಹೀಗೆ ಒಂದಷ್ಟು ನಂಬರ್ ಅದು ಕೂಡಿಕೆ ಆದರೆ 3 ನಂಬರ್ ಬಂತು ಅಂತಂದ್ರೆ ಆ ದಿನದಲ್ಲಿ ಹುಟ್ಟಿದವರಿಗೆ ಏನೆಲ್ಲ ಲಾಭ ಆಗತ್ತೆ, ಏನೆಲ್ಲ ನಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೀರಾ.